ಓಕೆ ಸರ್, ನೀವು ಇಷ್ಟೊತ್ತು ಹೇಳಿದ್ರಿ ಅಂದರೆ ಕಂಟೆಂಟ್ ಕೊಟ್ಟರೆ ಜನಗಳು ನೋಡ್ತಾರೆ, ಸೊ ಅದನ್ನು ತುಂಬ ಇದ್ರಲ್ಲಿ ತೊಗೊಬಾರ್ದು ಆರ್ಟಿಸ್ಟ್ಗಳಾಗಲಿ ಪ್ರೊಡ್ಯೂಸರ್ಸ್ ಆಗಲಿ ಅಂತ ಹೇಳಿದ್ರೆ. ಜೊತೆಗೆ ಈ ಥರ ಒಂದು ಪರಿಸ್ಥಿತಿ ಆಲ್ರೆಡಿ ನೆಗೆಟಿವ್ ಇದ್ದಾಗ ಒಬ್ಬ ಸ್ಟಾರ್ ನಟರು ಸೊ ಒಂದು ಕೊಲೆ ಕೇಸಲ್ಲಿ ಜೈಲಿಗೆ ಹೋದರೆ ಅದು ಎಷ್ಟು ತುಂಬ ಒಂದು ಪರಿಣಾಮ ಬೀರ್ಬೋದು ಇಂಡಸ್ಟ್ರಿಗೆ, ಜನಗಳ ಮೇಲೆ ಆಗಲಿ ಇಂಡಸ್ಟ್ರಿಗೆ ಆಗಲಿ.
ನಮಗೆ ಇಂಡಸ್ಟ್ರಿನಲ್ಲಿ ಅಫ್ಕೋರ್ಸ್ ನಮಗೆ ಭಾಳ ದೊಡ್ಡ ಸಿದ್ಧಲಿಂಗಯ್ಯನಂತರು, ಶಂಕರ್ ನಾಗ್ ಅಂತವರು, ರಾಜ್ಕುಮಾರ್ ಅಂತವರು, ಎನ್.ಟಿ. ಶಂಕರ್ ಅಂತವರು ಭಾಳ ಪ್ರತಿಭಾವಂತರು, ನಟರು, ನಿರ್ದೇಶಕರು, ಭಾಳ ಹೆಸರುವಾಸಿ ಜನ, ಅದ್ಭುತವಾದ ಸಿನಿಮಾಗಳು ಕೊಟ್ಟಿರೋರು ಭಾಳ ಜನ ಇದ್ದಾರೆ ಬರಹಗಾರರು. ಆದರೆ ಅದ್ರ ಜೊತೆ ನಮ್ಮ ಸಿನಿಮಾ ರಂಗದಲ್ಲಿ ಒಂದು ಯಾವುದಾದ್ರೂ ಒಂದು ಈ ಥರದ್ದು ಒಂದು ದೊಡ್ಡ ಸ್ಟಾರ್ನಲ್ಲಿ ಒಂದು ಕೆಟ್ಟ ಘಟನೆ ಆದರೂ ಅದು ಸಿನಿಮಾ ರಂಗದ ಒಂದು ಭಾಗ. ಸಿನಿಮಾ ರಂಗದ ಬರೀ ನಾವು ಒಳ್ಳೇದು ತೊಗೊತೀವಿ, ಕೆಟ್ಟದ್ದು ಬಂದರೆ ಅದು ನಮ್ಮದಲ್ಲ ಅಂತ ಹೇಳೋಕ್ಕಾಗಲ್ಲ. This is a reality of the Kannada ಚಿತ್ರರಂಗ. ಇದು ಒಂದು ಕಪ್ಪು ಚುಕ್ಕೆ ಅಂತ ಹೇಳಿದ್ರೆ ಸುಳ್ಳಿಲ್ಲ, ಕಪ್ಪು ಚುಕ್ಕೆ ಜಾಸ್ತಿ. ಇದು ಒಂದು ಮಸಿ ಬಳದಿದೆ ಒಂದು ಸಿನಿಮಾ ರಂಗಕ್ಕೆ, ಭಾಳ ಕೆಟ್ಟ ಹೆಸರು. ಆದರೆ ಸಿನಿಮಾ ರಂಗ ಖಂಡಿತ ಚೇತರಿಸ್ಕೊಳ್ಳುತ್ತೆ. ಸಿನಿಮಾ ರಂಗ ಹೆಂಗೆ ಅಂದರೆ, ಇವಾಗ ನಾವು 2 ವರ್ಷದ ಹಿಂದೆ ನನ್ನ ಒಳ್ಳೆ ಸ್ನೇಹಿತ, ಸಿನಿಮಾ ರಂಗದ ಭಾಳ ದೊಡ್ಡ ಕೊಡುಗೆ ಕೊಟ್ಟಿರೋರು ಪುನೀತ್ ರಾಜ್ಕುಮಾರ್ ನಾವು ಕಳ್ಕೊಂಡ್ವಿ. ಆದರೆ ಸಿನಿಮಾ ರಂಗ ಅಂಥ ಒಂದು ಗಟ್ಟಿಯಾದ ಶಕ್ತಿನ ಕಳ್ಕೊಂಡ್ರು ಕೂಡ ಸಿನಿಮಾ ರಂಗ ಒಳ್ಳೆ ಸಿನಿಮಾ ಮಾಡಬೇಕು, ಹೊಸಬ್ರಿಗೆ ಅವಕಾಶ ಕೊಡಬೇಕು, ಕಂಟೆಂಟ್ ಕೊಡಬೇಕು, ಚೇತರಿಸ್ಕೊಳ್ಳೋ ಒಂದು ಸಾಧ್ಯತೆಗಳು ತೋರಿಸುತ್ತೆ. ಹಾಗೇನೆ ದರ್ಶನ್ಗೆ ಈ ಥರ ಆದರೆ ಅವರು ನಿರಪರಾಧಿ ಆಗಿ ಹೊರಗೆ ಬರಲಿ ಅಂತ ನಾವೆಲ್ಲರೂ ಬಯಸ್ತೀವಿ. ಆದರೆ ಯಾವ ಒಂದು ವ್ಯಕ್ತಿಯಿಂದ ಸಿನಿಮಾ ರಂಗ ಓಡಲ್ಲ, ಮುಖ್ಯವಾಗಿ ಒಂದು ನಟನಿಂದ ಓಡಲ್ಲ. ಇದು ಸ್ಟಾರ್ ಕಲ್ಚರ್ ಅನ್ನೋದೇ ನಮಗೆ ನಮ್ಮ ಸಿನಿಮಾ ರಂಗಕ್ಕೆ ಭಾಳ ಅಪಾಯಕಾರಿ. ನಮಗೆ ಕಂಟೆಂಟ್ ಕಲ್ಚರ್ ಇರಬೇಕು. ಈ ಸ್ಟಾರ್ಗಳು ಇವ್ರು ತಗೊಳ್ಳೋ ಸಂಭಾವನೆಗಳಿಂದ ಏನಿಲ್ಲ, ಒಂದು ಸಿನಿಮಾ ಓಡೋದ್ರಿಂದ ಅದೇನು ಬರಲ್ಲ. ಸಾಧಾರಣ ಸಿನಿಮಾ, ಹೊಸಬರ ಸಿನಿಮಾ, ಒಂದು ಕಂಟೆಂಟ್ ಓರಿಯೆಂಟೆಡ್, ಒಂದು ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಗೆಲ್ಲಬೇಕು. ಗೆಲ್ಲಬೇಕು ಅಂದರೆ ಹಾಕಿದ ದುಡ್ಡು ವಾಪಸ್ ಬರಬೇಕು. So that is the average cinema must win. ಅದು ನಮ್ಮ ಗುರಿ ಆಗಬೇಕು. ಒಂದೊಂದು ಸಿನಿಮಾಗಳು ಒಬ್ಬೊಬ್ಬರು ಸ್ಟಾರ್ಗಳನ್ನ ಬೆಳೆಸೋದು, ಅವರ ಹಿಂದೆ ಬಕೆಟ್ ಹಿಡಿಯೋದಲ್ಲ ನಮ್ಗೆ ಬೇಕಾಗಿರೋದು. ಸೊ ಸ್ಟಾರ್ಗಳು ಬರ್ತಾರೆ ಹೋಗ್ತಾರೆ, ಬಟ್ ನಮಗೆ ಕಂಟೆಂಟ್ ಬೆಳಿಬೇಕು. ಆ್ಯಂಡ್ darshan ವಾಪಸ್ ಬರಲಿ, ಅವರು ಒಳ್ಳೆ ಸಿನಿಮಾ ಮಾಡಲಿ, ಹಾಗೆ ಎಲ್ಲರೂ ಒಳ್ಳೆ ಸಿನಿಮಾ ಮಾಡೋದು ಪ್ರಯತ್ನ ಮಾಡೋಣ. ಬಟ್ ನಮಗೆ ಸ್ಟಾರ್ ಕಲ್ಚರ್ ನಮ್ಗೆ ಅಗತ್ಯ ಇಲ್ಲ, ಸ್ಟಾರ್ಗಳನ್ನ ನಾವು ತಲೆ ಮೇಲೆ ಕೂರಿಸೋದು ಅಗತ್ಯ ಇಲ್ಲ. ಎಲ್ಲರೂ ಸರಿಸಮಾನರೇ. ಈ ಸ್ಟಾರ್ ಕಲ್ಚರ್ ಒಂದು ಸಿನಿಮಾ ರಂಗದ ಒಂದು ಕೆಟ್ಟ ಒಂದು ಹೈಯರಾರ್ಕಿ, ಕೆಟ್ಟ ಒಂದು ಶ್ರೇಣಿ ಈ ಸಿನಿಮಾ ರಂಗದಲ್ಲಿ ಇರೋದು. ಅದನ್ನು ಕೂಡ ಕಿತ್ತಾಕಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕು. ನಾವು ಸಿನಿಮಾ ಆನ್ ಸ್ಕ್ರೀನು ಉತ್ತಮ ಸಿನಿಮಾ ಬೇಕು, ಆಫ್ ಸ್ಕ್ರೀನು ನಮಗೆ ಸಮಾನತೆ ಬೇಕು. ಆ ಕೆಲಸಕ್ಕೆ ನಾವೆಲ್ಲರೂ ಸದಾ ಕೈಯಲ್ಲಿ ಪ್ರಯತ್ನದಲ್ಲಿ ಇರ್ತೀವಿ ಅಂತ ಹೇಳಕ್ಕೆ ಇಷ್ಟ.
ಸರ್, ನೀವು ಇಂಡಸ್ಟ್ರಿ ಒಂದೇ ಅಲ್ಲ, ಯಾವುದೇ ಒಂದು ಅಂದರೆ ಸೆಕ್ಟರಲ್ಲೂ ಏನಾದ್ರು ಅನ್ಯಾಯ ಆದರೆ ಅದ್ರ ವಿರುದ್ಧವಾಗಿ ಅದರ ಪರವಾಗಿ ನೋಡ್ಕೊಂಡು ಧ್ವನಿ ಎತ್ತುತ್ತೀರಾ, ಅದೇನಾಗಿದೆ ಅಂತ ತಿಳ್ಕೊಂಬಿಟ್ಟು. ಸೊ ಈ ಥರ ಪ್ರಕರಣ ಆದಾಗ ನಿಮ್ಮ ನಿಲುವು ಏನಿರುತ್ತೆ ಸರ್?
ನಮ್ಮ ನಿಲುವು ಏನಂದರೆ, ಯಾವುದೇ ಪ್ರಕರಣ ಆದರೂ ಕೂಡ ಅದರಲ್ಲಿ ಸತ್ಯ ಹೇಳೋದು ನಮಗೆ ಗುರಿಯಾಗತ್ತೆ. ನಾವು ಯಾವುದು ಪಕ್ಷಪಾತ ಆಗದೆ, ನನಗೆ ವೈಯಕ್ತಿಕವಾಗಿ ನನಗೆ ಅದರಿಂದ ಏನು ಸೆಲ್ಫ್ ಇಂಟ್ರೆಸ್ಟ್ ಅನ್ನೋಕ್ಕಿಂತ ಸಿನಿಮಾ ಇಂಡಸ್ಟ್ರಿಗೆ, ಕರ್ನಾಟಕ ಜನತೆಗೆ, ಕನ್ನಡ ಚಿತ್ರರಂಗಕ್ಕೆ ಇದಕ್ಕೆ ನಾವು ಏನೇನು ಒಳ್ಳೇದಾಗಬೇಕು ಅಂತ ನೋಡಬೇಕು. ಅದಕ್ಕೆ ಸಿನಿಮಾ ರಂಗದಲ್ಲಿರೋ ಸ್ಟಾರ್ ಕಲ್ಚರು, ಅದನ್ನು ಯಾವುದೇ ಸ್ಟಾರ್ ಕಲ್ಚರ್, ಅದನ್ನು ಸರ್ಕಾರದ ಹಣ, ನಮ್ಮ ತೆರಿಗೆ ಹಣದಿಂದ ಸ್ಮಾರಕ ಮಾಡೋದಿರ್ಬೋದು, ಯಾವುದೇ ಸ್ಟಾರ್ ಕಲ್ಚರ್ ಅದನ್ನು ನಾನು ವಿರೋಧ ಮಾಡ್ತೀನಿ. ಮತ್ತು ನಮಗೆ ವೈಲೆನ್ಸ್ ಕಲ್ಚರು, ಸಿನಿಮಾ ರಂಗ ಬಾಕ್ಸ್ ಆಫೀಸ್ ಕಲೆಕ್ಷನ್ಸಲ್ಲಿ ವೈಲೆನ್ಸ್ನ ಹೆಚ್ಚು ಹೆಚ್ಚು ತೋರಿಸಿ ಅದನ್ನು ವಿಜೃಂಭಣೆ ಮಾಡಿ ಅದರಿಂದ ದುಡ್ಡು ಮಾಡ್ಕೊಳ್ಳೋ ಒಂದು ಪ್ರಯತ್ನ ಇದೆ. ವೈಲೆನ್ಸ್ ಕಲ್ಚರ್ ಓವರ್ ಇಲ್ಲದೆ ವೈಲೆನ್ಸ್ ಕಲ್ಚರ್ ಸೂಕ್ಷ್ಮವಾಗಿ ನಮಗೆ ಸತ್ಯ ಹೇಳೋ ಡ್ರಾಮಾ ಇಂಟೆನ್ಸಿಟಿ ಅದನ್ನು ತೋರಿಸ್ಬೇಕು. ನನಗೆ ಈ ಕಾಗದ ಸಿನಿಮಾದಲ್ಲಿ ಓವರಾಗಿ ವೈಲೆನ್ಸ್ ಏನೂ ತೋರಿಸಿಲ್ಲ, ಬೇಡದೇ ಇರೋ ಫೈಟ್ಸ್ ಹಾಕಿ ಬೇಡದೇ ಇರೋ ಇದು ತೋರಿಸ್ತಿಲ್ಲ. ಅದರಲ್ಲಿ ಪ್ಲಸ್ಸು ಇದೆ, ಮೈನಸ್ಸು ಇದೆ. ಬಟ್ ಬೇಡದೇ ಇರೋ ಒಂದು ಮಚ್ಚು ಲಾಂಗ್ ತೋರಿಸ್ಕೊಟ್ಟು ಒಡೆಯೋದು ಬಡಿಯೋದು ಕಡಿಯೋದು ಅಂತ ತೋರಿಸೋದಕ್ಕಿಂತ ಒಂದು ಸತ್ಯ, ಒಂದು ರಿಯಲಿಸಮ್. ನನಗೆ ಒಂದು ಮೊದಲನೇ ಸಿನಿಮಾ ಅದೃಷ್ಟ ಸಿಕ್ಕಿದ್ದು ಆ ದಿನಗಳು ಸಿಕ್ತು. ಆ ದಿನಗಳಲ್ಲೆಲ್ಲೂ ಒಂದು ರಕ್ತಪಾತ ತೋರಿಸಿಲ್ಲ, ಎಲ್ಲೂ ಒಂದು ಹಿಂಸೆ ತೋರಿಸಿಲ್ಲ. ಆದರೆ ಭೂಗತ ಲೋಕ ತೋರಿಸಿ ಅದನ್ನು ಉತ್ತಮ ಸಿನಿಮಾ ಮಾಡಿದ್ರು. ಸೊ ನಮಗೆ ಕೊಲೆ, ಒಡೆಯೋದು ಬಡಿಯೋದು ನಾವು ನಮಗೆ ಸಮಾಜಕ್ಕೂ ಅದೊಂದು ಪರಿಣಾಮ ಬೀರುತ್ತೆ. ಮತ್ತು ಮುಖ್ಯವಾಗಿ ಆ ನಟರು ನಟಿಯರು ಯಾರ್ಯಾರು ಅಭಿನಯಿಸ್ತಾರೆ ಅವ್ರ ಮೇಲೂ ಪರಿಣಾಮ ಬೀರೋ ಸಾಧ್ಯತೆಗಳು ಇರುತ್ತೆ. ಸೊ ಅದು ಎಷ್ಟೋ ಸರಿ ನಾವು ಫಿಕ್ಷನ್ಗೂ ಫ್ಯಾಕ್ಟ್ಗೂ ಲೈನ್ಸು ಬ್ಲರ್ ಆಗುತ್ತೆ. ಸೊ ಅದು ಈ ಘಟನೆಯಲ್ಲಿ ಕಂಡಿದೆ. ಮತ್ತು ಮೂರನೇದು ಏನಂದರೆ ವಿಷಕಾರಿ ಪುರುಷತ್ವ, ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ ನಮಗೆ ತೋರಿಸದೇ ಇರೋಷ್ಟು ಟಾಕ್ಸಿಕ್ ಮ್ಯಾಸ್ಕ್ಯುಲಿನಿಟಿ ಸಮಾಜದಲ್ಲಿ ಭಾಳ ರೀತಿ ಇದೆ. ಅದೇನು ನಾನು ಈ ಕೊಲೆ ಪ್ರಕರಣದಲ್ಲಿ ಮಾತ್ರ ಅಲ್ಲ, ಇವಾಗ ಪೆನ್ ಡ್ರೈವ್ ಪ್ರಕರಣದಲ್ಲಿ ಎಷ್ಟೋ ಜನ, ಇವಾಗ ಹುಬ್ಳಿನಲ್ಲಿ ನಡೆದಿರೋ ಒಂದು ಕೊಲೆ ಪ್ರಕರಣದಲ್ಲಿ ಎಷ್ಟೋ ವಿಚಾರಗಳಲ್ಲಿ ನಮಗೆ ಈ ರೀತಿಯ ವಿಷಕಾರಿ ಪುರುಷತ್ವ ಇದೆ. ಆ ವಿಷಕಾರಿ ಪುರುಷತ್ವನ ನಾವು ಕ್ಲಾಸ್ ಸ್ಕೂಲಲ್ಲಿ ಸಮಾನತೆ, ಲಿಂಗ ಸಮಾನತೆ ಹೇಳ್ಕೊಡ್ಬೇಕು. ಮತ್ತು ಸಿನಿಮಾಗಳಲ್ಲೂ ವಿಷಕಾರಿ ಪುರುಷತ್ವ ತೋರಿಸ್ದೆ ನಮ್ಮ ಪ್ರೀತಿನ ಒಂದು ಸೂಕ್ಷ್ಮತೆಗಳನ್ನ ಇಂದ, ನಮ್ಮ ಪ್ರೀತಿನ ಒಂದು ಲವಲವಿಕೆಯಿಂದ ಅಥವಾ ಒಂದು ಕ್ರಿಯಾಶೀಲತೆಯಿಂದ ತೋರಿಸಿದಷ್ಟು ಒಳ್ಳೆಯದು. ಈ ಗಂಡಸೇ ನಮಗೇನೋ ಒಂದು ಮಾನ ಮರ್ಯಾದೆ ಉಳ್ಸೋಕ್ಕೆ ಕೊಲೆ ಮಾಡೋದು ಅದು ಸಿನಿಮಾದಲ್ಲೂ ತೋರ್ಸೋದು ಬೇಡ, ನಿಜ ಜೀವನದಲ್ಲೂ ನಡೆಯೋದು ಬೇರೆ. ಸೊ ಇದೆಲ್ಲ ಸಿನಿಮಾ ರಂಗಕ್ಕೆ ಪ್ರಭಾವ ಬೀರುತ್ತೆ. ಬಟ್ ಮುಖ್ಯವಾಗಿ ನಮಗೆ ಯಾವುದೇ ಸತ್ಯಗಳನ್ನು ತಂದು ನಾವು ಆತ್ಮಾವಲೋಕನ ಮಾಡಿಕೊಂಡು ಒಂದು ಉತ್ತಮ ಚಿತ್ರರಂಗ ಆಗೋದು ನಮ್ಮ ಗುರಿ ಆಗಬೇಕು. ಅದನ್ನು ನಾವು ಪ್ರಯತ್ನ ಪಡೋಣ. ಒಳ್ಳೆ ಸಿನಿಮಾಗಳು ಬಂದರೆ, ಕಂಟೆಂಟ್ ಬಂದರೆ, ಒಳ್ಳೆ ಕ್ರಿಯಾಶೀಲತೆ ಬಂದರೆ, ಒಳ್ಳೆ ಬಜೆಟಲ್ಲಿ ಹಿಡಿತದಲ್ಲಿ ಇಟ್ಕೊಂಡು ಅದನ್ನು ಹಾಕಿದ ದುಡ್ಡು ವಾಪಸ್ ಬಂದರೆ ನಮ್ಮ ಕರ್ನಾಟಕ ಜನ ಖಂಡಿತ ಅದಕ್ಕೆ ಬೆಂಬಲಿಸ್ತಾರೆ, ಖಂಡಿತ ಅದನ್ನು ಬೆಳೆಸ್ತಾರೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಉತ್ತಮ ಸಿನಿಮಾ ರಂಗ ಖಂಡಿತ ನಮಗೆ ಬೆಳಿತೀವಿ ಅನ್ನೋ ಹೇಳೋ ನಂಬಿಕೆ ನನಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಫೈನಲಿ ನಿಮ್ಮ ಸಿನಿಮಾ ಯಾವಾಗ? ಅಂಡ್ ನೀವು ಸ್ವಲ್ಪ ದೂರ ಉಳ್ಕೊಂಡಿದ್ದೀರಾ ಇಂಡಸ್ಟ್ರಿ, ಯಾಕಂದ್ರೆ ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಮಾಡಬೇಕಾಗಿದೆ ಅಂತ ಒಂದು ಇರುತ್ತೆ. ಸೊ ಹೀರೋ ಆಗಿ.
ನಾನು ಮುಂಚೆ ಸಿನಿಮಾ ರಂಗದಲ್ಲೇ ಜಾಸ್ತಿ ಇದ್ದಾಗ ನಾನು ಅವಾಗಲೂ ಕೂಡ ಒಂದು ವರ್ಷಕ್ಕೋ ಒಂದೆರಡು ವರ್ಷಕ್ಕೋ ಒಂದು ಸಿನಿಮಾ ಮಾಡ್ತಾಯಿದ್ದೆ, ಭಾಳ ಕಡಿಮೆ ಇತ್ತು. ಇವಾಗ ನನಗೆ ನಾನು ಚಳುವಳಿನೂ ಮಾಡ್ತೀನಿ, ಸಿನಿಮಾನೂ ಮಾಡ್ತೀನಿ. ನನಗೆ 2 ಸಿನಿಮಾ ರೆಡಿ ಫಾರ್ ರಿಲೀಸ್ ಇದೆ, ಒಂದು ಶೂಟಿಂಗ್ ನಡೀತಾ ಇದೆ, ಒಂದು ಪ್ರೀ ಪ್ರೊಡಕ್ಷನಲ್ಲಿದೆ. ಇವತ್ತು ಒಂದು ಕತೆ ಬಂತು, ಬೇರೆ ಬೇರೆದೆಲ್ಲ ಮಾತುಕತೆ ನಡೀತಾ ಇರುತ್ತೆ. ಬಟ್ ಮುಖ್ಯವಾಗಿ ನಾನು ಇನ್ನೊಂದು 2 ಸಿನಿಮಾ ತೆಲುಗು ಕನ್ನಡದಲ್ಲಿ ಮಾಡ್ತಾ ಇದ್ದೀವಿ, ಅದ್ರ ಮೇಲೆ ನನಗೆ ನಿರೀಕ್ಷೆ ಇದೆ.
ನಾನು ಅದು ಆದಷ್ಟು ಬೇಗ ಅದನ್ನು ಒಂದು 6 ತಿಂಗಳು ಒಳಗೆ ರಿಲೀಸ್ ಮಾಡ್ತೀವಿ. ರಿಲೀಸ್ ಮಾಡಿದಾಗ ಕರ್ನಾಟಕದ ಮೂಲೆ ಮೂಲೆಗೆ ಒಂದು ಸ್ಪ್ರೆಡ್ ಮಾಡಿ ಒಳ್ಳೆ ಕಾಂಟೆಂಟ್ ಇದೆ. ನನಗೆ ಆ ದಿನಗಳು ಮೈನ ಬಿಟ್ಟರೆ ಈ ಒಂದು ಸಿನಿಮಾ ನನಗೆ ಭಾಳ ಒಳ್ಳೆ ಸಿನಿಮಾ ಆಗೋ ಸಾಧ್ಯತೆಗಳಿದೆ. ನೋಡೋಣ, ಸಿನಿಮಾ ಬಂದರೆ, ಒಳ್ಳೆ ಪ್ರಯತ್ನ ಬಂದರೆ, ಒಳ್ಳೆ ಕತೆ ಬಂದರೆ, ಒಳ್ಳೆ ಪಾತ್ರ ಬಂದರೆ, ಒಳ್ಳೆ ತಂಡ ಬಂದರೆ ಮಾಡೋಣ. ಸಿನಿಮಾ ಬರದೇ ಇದ್ರೂ ಕೂಡ ಒಂದು ಸಮಾಜಕ್ಕೆ ಏನೋ ಉತ್ತಮವಾದ ಕೊಡುಗೆ ಕೊಡೋಣ ಅಂತ ಹೇಳಕ್ಕೆ ಇಷ್ಟ.
Thank you sir.
Thank you, thank you, thank you.